Guys, finally Sakleshpur town ಹೆಂಗಿದೆ? ಮಳೆ ಬೇರೆ, ವೆದರು ನನಗಂತೂ ಚಿಲ್ಲಾಗಿದೆ ಒಳಗೆ ಹೆಲ್ಮೆಟ್ಟಿಗೂ. ನಾನು ನಮ್ಮ ಅಣ್ಣ ಎಲ್ಲಿಗೆ ಹೋಗ್ತೀವಿ ಅಂದರೆ ಈಗ ಮಂಜರಾಬಾದ್ ಕೋಟೆ. ಸಕಲೇಶ್ಪುರ ಬಂದು ಅಲ್ಲಿಗೆ ಹೋಗಿಲ್ಲ ಅಂದರೆ ಗುರು ಏನೋ ಒಂಥರ ಅನ್ಸ್ಬಿಡುತ್ತೆ. ನಾನು ನೋಡಿಲ್ಲ ಒಂದ್ಸಲಿನೂ, ನೋಡೋಣ.
ಗಾಯ್ಸ್, ಈ ಥರ ಹೊರಟಿ ಹೆಲ್ಮೆಟ್ ಎಲ್ಲ ತೊಗೊಂಡು, ಹೆಲ್ಮೆಟ್ ಇದೆ ಬಟ್ ಬೈಕು ನಂದಲ್ಲ, ಏನು ಮಾಡೋದು ಹೇಳಿ. ಬಟ್ಟೆ ತಗೊಂಡಿಲ್ಲ, ಕಟ್ಟಿಂಗ್ ಮಾಡಿಸಿಲ್ಲ, ಶೇವಿಂಗ್ ಮಾಡಿಸಿಲ್ಲ, 1 ರೂಪಾಯಿ ಕೈಯಲ್ಲಿ ದುಡ್ಡಿಲ್ಲ. ಹೆಲ್ಮೆಟಿಗೆ ವೈಸರ್ ಹಾಕ್ಸ್ಬೇಕು, ತಿಂಡಿಗೂ ದುಡ್ಡಿಲ್ಲ ಗುರು.
ಒಂದೇದೊಂದು 2 ದಿನ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿ ಇದ್ದು ಖುಷಿಯಾಗಿ ಇದ್ದು ಹೋಗ್ಬಿಡ್ಬೇಕು ಅನ್ನೋ ನನ್ನ ಆಸೆ. ಗಾಯ್ಸ್, ಮಳೆಗೂ ಕ್ಯಾಮ್ರಾಗೆ ಚೆನ್ನಾಗಿ ನೀರು ಬೀಳ್ತಿದೆ ಮಾತ್ರ, ಏನೇ ಆಗಲಿ.
Hello, darling.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ನನ್ನ ಹೊಸ ವಿಡಿಯೋಗೆ welcome guys. ಏನು ವಿಡಿಯೋ ಅಂದರೆ ಮೇನ್ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸ್ಯಾಲ್ರಿ ಆಗಿಲ್ಲ, ತಿಕ್ಕ ಉರಿತದೆ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬಟ್ಟೆ ತಗೊಂಡಿಲ್ಲ, ಕಟ್ಟಿಂಗ್ ಮಾಡಿಸಿಲ್ಲ, ಶೇವಿಂಗ್ ಮಾಡಿಸಿಲ್ಲ, 1 ರೂಪಾಯಿ ಕೈಯಲ್ಲಿ ದುಡ್ಡಿಲ್ಲ. ಹೆಲ್ಮೆಟಿಗೆ ವೈಸರ್ ಹಾಕ್ಸ್ಬೇಕು, ತಿಂಡಿಗೂ ದುಡ್ಡಿಲ್ಲ ಗುರು ಪರಿಸ್ಥಿತಿ.
ಜೀವನದಲ್ಲಿ ಬೇಜಾರ್ ಮಾಡ್ಕೋಬೇಡಿ.
1ನೇ ತಾರೀಕು ನಾರ್ಮಲಾಗಿ ಸ್ಯಾಲ್ರಿ ಆಗಬೇಕಿತ್ತು, ಒಂದಿಲ್ಲ. ಲಾಸ್ಟ್ ಮಂತು 2ನೇ ತಾರೀಕು ಸ್ಯಾಲ್ರಿ ಆಗಿತ್ತು, ಈ ಮಂತು 2ನೇ ತಾರೀಕಿಗೆ ಆಗಬೇಕಿತ್ತು, ಆಗಿಲ್ಲ. ಇನ್ನು ಇವತ್ತು 3ನೇ ತಾರೀಕು, ಇವತ್ತೇ ನಾನು ಊರಿಗೆ ಹೊರಟಿರೋದು. ಹೆಂಗಾಗ್ತದೆ ಅಂದರೆ ಕೈಯಲ್ಲಿ ದುಡ್ಡಿಲ್ದಲೇ ಪರಿಸ್ಥಿತಿ ಇದೆಯಲ್ಲ, ನರ್ಕ ನರ್ಕ ತೋರಿಸುತ್ತೆ. ಇರಿ, ಬೇಬಿನ ಒಂದು ರೌಂಡ್ ಸ್ಟಾರ್ಟ್ ಮಾಡಬೇಕು, ಒಂದು ರೌಂಡ್ ಎಲ್ಲ ಹೋಗಿ ಬರಬೇಕು, ಹೋಗ್ಬಿಟ್ಟು ಬಂದು ಸಿಗ್ತೀನಿ. ಅಯ್ಯೋ, ಈ ಸ್ಟೇಬಲ್ಲ ಗೈಸ್. ಅಲ್ಲಿ ಬೇಬಿನ ಅಲ್ಲಿ ನಿಲ್ಲಿಸಿ ನಾನು ಈ ಕಡೆಗೆ ಬಂದಿದ್ದೀನಿ. ತಿಂಡಿ ತಾನೋ ಅಂತ ಬಂದೆ, ಅವಳ ಹತ್ರನೇ ಕೊಟ್ಟಿದ್ದೀನಿ ತಿಂಡಿನ, ಇಟ್ಕೊಂಡಿದ್ರೆ ನಾನು ಬರ್ತೀನಿ 5 ನಿಮಿಷ ಅಂತೇಳಿ. ಮಗಳು. ಗಾಯ್ಸ್, ಈ ಥರ ಹೊರಟಿ ಹೆಲ್ಮೆಟ್ ಎಲ್ಲ ತೊಗೊಂಡು, ಹೆಲ್ಮೆಟ್ ಇದೆ ಬಟ್ ಬೈಕು ನಂದಲ್ಲ, ಏನು ಮಾಡೋದು ಹೇಳಿ. ಅಣ್ಣನ ಬೈಕು duke ಅಲ್ಲಿ ಹೋಗೋದು, ಅದಕ್ಕೆ ಹೆಲ್ಮೆಟ್ ಎಲ್ಲ ತೊಗೊಬಿಟ್ಟಿದ್ದೀನಿ. ನೋಡೋಣ. ಇಲ್ಲಿ ಬೇಬಿನ ಬೇರೆ 2-3 ದಿನ ಬಿಟ್ಟು ಹೋಗ್ಬೇಕು, ಅದೇ ಹಿಂಸೆ ಗುರು. ನಾನು ರಿಟರ್ನ್ ಬರೋದು ಮೋಸ್ಟ್ಲಿ ಸಂಡೇ ಅನಿಸುತ್ತೆ, ನೋಡೋಣ. ಗುರು ಅಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿ ನಿಲ್ಸೋದು ಬೇಡ ಅಂತ ಹೇಳಿದ್ರು. Baby bye baby. Petrol off ಮಾಡಿಲ್ಲ ಗುರು ನಾನು, ಶಿಟ್, ಪೆಟ್ರೋಲ್ ಆಫ್.
ಡ್ಯೂಟಿ ಪ್ಯಾಂಟ್ ಇದು ಡೈಲಿ ಹಾಕೊತ ಇದ್ದು, ಈ ಪ್ಯಾಂಟ್ ಹಾಕೊಂಡು ಆ ಸ್ಲಿಪ್ಪರ್ ನೋಡಿ, ಅವತ್ತು ಬಿದ್ದಿದ್ದು ಕಾಲಿಂದು ಗಾಯ, ಗಾಯ ಅಲ್ಲ ಸ್ಲಿಪ್ಪರ್ ಆಗಿರೋ ಪರಿಸ್ಥಿತಿ. ಆ ಸ್ಲಿಪ್ಪರ್ನೇ ಹಾಕೊಂಡು ಹೋಗ್ತೀನಿ. ಏನು ಮಾಡಲಿ, ಸ್ಯಾಲ್ರಿ ಆಗಿಲ್ಲ. ನಾನು ಅಂದ್ಕೊಂಡಿದ್ದೆ ಕಟಿಂಗು ಶೇವಿಂಗ್ ಮಾಡಿಸಿ ಒಂದು ಯಾವ್ದಾರು ಒಂದು ಶರ್ಟು ಪ್ಯಾಂಟು ತೊಗೊಂಡು ಸ್ಲಿಪ್ಪರ್ ತೊಗೊಂಡು ಚೆನ್ನಾಗಿ ಹೋಗೋಣ ಅಂತ. ಬಟ್ ಈ ಥರ ಹೋಗೋ ಥರ ಆಗ್ತದೆ. ನನ್ನ ಕಂಪ್ನಿ ದುಡ್ಡು ಹಾಕಿಲ್ಲ, ಏನು ಮಾಡೋದು ಹೇಳಿ. ಸಿಗ್ತೀನಿ ರೀ ಗೈಸ್. ಇಲ್ಲಿ duke ಇದರಲ್ಲೇ ಹೋಗೋದು. ಈಗ ಏನು ಕೆಲಸ ಅಂದರೆ ಇದಕ್ಕೊಂದು ವಾಟ್ರ್ ವಾಶು ಮತ್ತು ಚೈನ್ ಲೂಸ್ ಆಗಿದೆ, ಇದೊಂದು ಎರಡು ಮಾಡಿಸಿ ಹೊರಡೋದೆ ಇಲ್ಲಿಂದ. ಅಣ್ಣ ಬಂದ, ಇಲ್ಲೇ ನಿಂತಿಯಾನೆ. ನನ್ನ ಬೇಬಿಲು ಹೋಗೋಣ ಅಂದರೆ ನಂದು ಕುಯ್ಸೋಕ್ಕಾಗಲ್ಲ ಗುರು. ಮೊದಲೇ ಒಂಚೂರು ಕೆಲಸಗಳಿದೆ, ಅದನ್ನೆಲ್ಲ ರೆಡಿ ಮಾಡಿಸಿದ ಮೇಲೆ ನಂದೇನಿದ್ರು ಇದು. ನಾನು ಯಾವಾಗ ಗುರು ನನ್ನ ಬೇಬಿನ ಈ ಥರ ವಾಶ್ ಮಾಡಿಸೋದು? ಬೆಂಗಳೂರಲ್ಲಿ ಒಂದು ದಿನ ವಾಶ್ ಮಾಡ್ಸಿಲ್ಲ. ನಾನು ಬಂದಾಗಿಂದ ವಾಶ್ ಮಾಡಿದ್ದು ಅಂದರೆ 800ರಲ್ಲಿ ಒಂದೇ ದಿನ ಅಷ್ಟೇ, ಅದು ಬಿಟ್ಟರೆ ಮಾಡಿಸೇ ಇಲ್ಲ.
300 ಕಿಲೋಮೀಟ್ರ್ ಅಷ್ಟೇ.
ಒಂದು ಸೈಡ್ ಹೋಗಕ್ಕೆ ಎಷ್ಟು ಬೇಕಾಗುತ್ತೆ? 1000 ಬೇಕಾ?
10 ಲೀಟ್ರ್ ಬರುತ್ತೆ, 1200.
ನಂದಕ್ಕೆ ಎಷ್ಟು ಹಾಕ್ಸಿರ್ದಿಲ್ಲ ನಾನು ಬರ್ತಾ ತಗೊಬರ್ಬೇಕಾರೆ 800 ರೂಪಾಯಿ. ಬರೀ 800 ರೂಪಾಯಿ ಆಯಿಲ್ ಮಿಕ್ಸು. ಆಯಿಲ್ ಇಲ್ಲ ಅಂದರೆ ಎಷ್ಟು ಕಾದೇಳು ಗುರು? ಇದಕ್ಕೆ ಒಂದು 1200 ರೂಪಾಯಿ ಬೇಕಂತ ಪೆಟ್ರೋಲ್ ಇದಕ್ಕೆ. Duke ಅಂತಿರಲ್ಲ ನೋಡಿ, duke ಹೆಂಗೆ ಅಂತ. ಅಣ್ಣ ಬರೋದು ಲೇಟು, ಬಂದಮೇಲೆ ಕೆಲಸನೂ ಲೇಟ್ ಅವನು. ಈಗ ಇಂಜಿನ್ ಆಯಿಲ್ ಬೇರೆ ಚೇಂಜ್ ಮಾಡಿಸ್ಬೇಕಂತ ಒಂದಕ್ಕೆ. ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿ ಚೈನಿಗೆ ಲೂಬ್ ಹಾಕ್ಸ್ಬೇಕಂತೆ. ಇನ್ನು ನಾವು ಸಕಲೇಶ್ಪುರ ರೀಚ್ ಆಗೋದು ಎಷ್ಟೊತ್ತಿಗೋ ಗೊತ್ತಿಲ್ಲ, ನೋಡೋಣ. ಇನ್ನು ನಾನು ನೆಕ್ಸ್ಟು ವ್ಲಾಗ್ ಸ್ಟಾರ್ಟ್ ಮಾಡೋದು ನಿಜವಾಗ್ಲೂ ಹೇಳ್ತೀನಿ, ನನ್ನ ಕೈಗೆ ಗಾಡಿ ಬಂದಮೇಲೆ ಮಾತ್ರ ನಾನು ಸ್ಟಾರ್ಟ್ ಮಾಡೋದು. ಮತ್ತು ಆಡ್ಕೊಂಡು ಆರಾಮಾಗಿ ಹೋಗೋಣ ರೀ. ಇದರಲ್ಲಿ ಹಿಂದೆ ಕೂರಕ್ಕಾಗಲ್ಲ ಗುರು, ತಿಕ್ಕ ಇಕ್ಕ ಎಲ್ಲ ನಂಗೆ ನೋವ್ತದೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಹಿಂದೆ ಮಾಂಸ ಬೇರೆ ಇಲ್ಲ ಅನ್ಸುತ್ತೆ, ಹಂಗಾಗಿ ಕೂತು ಕೂತು ಈ ಪೋರ್ಷನ್ನು.
ಹಾಸನಿಗೆ ಇಲ್ಲಿಂದ ಒಂದು 28 ಕಿಲೋಮೀಟ್ರ್ ಇದೆ ಅಷ್ಟೇ. ಇನ್ನು ಹಾಸನ ಆದಮೇಲೆ ನನ್ನ ಕೈ ಗಾಡಿ, ಆಮೇಲಿಂದ ಸ್ಟಾರ್ಟ್ ಮಾಡ್ತೀನಿ ಮಾತಾಡೋಕ್ಕೆ. ಇಷ್ಟು ತನಕ ಏನೂ ಮಾತಾಡಿಲ್ಲ, ಬರೀ ನೋವಲ್ಲಿ ಕುತ್ಕೊಂಡು ಅಂಡೆಲ್ಲ ನೋವು ಗುರು.
ಇಲ್ಲಿ ಲೆಫ್ಟಿಗಾ?
ಇಲ್ಲ ಇಲ್ಲ ಇಲ್ಲ.
ಲೆಫ್ಟು ನಿಲ್ಲಿಸ್ಬೇಕಾ? ಈ ರೋಡ್ ಎಲ್ಲೋ ನೋಡಿದ್ದೀನಲ್ಲ ರತನ.
ನೀನು ಕ್ಲಚ್ ಹಂಗೆ ಬಿಟ್ಟರೆ ಇಂಜಿನ್ ಪ್ಯಾಕೆಟ್ ಎಲ್ಲ ಇದು ಹೋಗುತ್ತೆ, ಏನು ಉಳಿಯಲ್ಲ. ಹಂಗೆ ಸಡನ್ ಸಡನ್ ಆಗಿಬಿಟ್ರೆ.
ನೀನು ಅಷ್ಟೆಲ್ಲ ತಲೆ ಕೆಡ್ಸ್ಕೊಬೇಡ, ನಿನ್ನಷ್ಟೇನು ರ್ಯಾಶಾಗಿ ನಾನು ಓಡಿಸಲ್ಲ. ಈ ಜಾಗದಲ್ಲಿ ಓಡಾಡಿದ್ದು ಎಷ್ಟೋ ವರ್ಷಗಳಾಗೋಯ್ತು, ಆದರೆ ಮತ್ತಿವಾಗ ಹೋಗ್ತಿದ್ದೀವಿ. ಹಾಳಾಯ್ತಾ ರೋಡು? ಇದೇನಾ ಯೂಟ್ಯೂಬ್ ಲೈಫು? ಏನು ಮಾತಾಡ್ದಲೆ ನಾಯಿ ಥರ ಹೋಗೋದು.
ಇಲ್ಲಿ ನಾನು ಲಾಸ್ಟ್ ತಿರ್ಗಾಡಿದ್ದು ಒಂದು 5ರಿಂದ 6 ವರ್ಷ ಹಿಂದೆ ಅನಿಸುತ್ತೆ. ಅವಾಗ ಅದು ಬಿಟ್ಟು ನಾನು ಇಲ್ಲಿಗೆ ನಾನು ಬಂದೇ ಇಲ್ಲ. ನಾನು ಒಂದು ಸಲಿನೂ ಒಂದು 5ರಿಂದ 6 ವರ್ಷ ಗ್ಯಾಪ್ ಆಗಿದೆ. ಅದು ಬಿಟ್ಟು ನಾನು ಇವಾಗ ಬರ್ತಾ ಇರೋದು ಇಷ್ಟು ವರ್ಷ ಗ್ಯಾಪ್ ಆದಮೇಲೆ. ಅದೇ ರೋಡು, ಅದೇ ಕಾಫಿ ಮರ, ಅದೇ ಸಿಲ್ವರ. ಇದು ಯಾವ ಊರು ಗೊತ್ತಾ? ಇದು ನಮ್ಮ ಅಪ್ಪನ ಅಮ್ಮ ಇದಾರಲ್ಲ, ಅಪ್ಪ ಅಮ್ಮ, ನಮ್ಮ ಅಜ್ಜಿ ಊರು ಹಾಲೇಬೇಲೂರು. ಆಲ್ಮೋಸ್ಟ್ ನಮ್ಮ ಚಿಕ್ಕಮಗಳೂರು ಸರೌಂಡಿಂಗ್ ಅವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇಷ್ಟು ದೂರ ಇದೆಯಾ? ಅವಾಗೆಲ್ಲ ಎಷ್ಟು ಬೇಗ ಅನ್ಸೋದು ಗೊತ್ತಾ? ನಮ್ಮ ಅಣ್ಣ ಒಂದು ಚೂರು ಏನಾದ್ರು ಕ್ಲಚ್ ಅದಾಯಿತು ಇದಾಯಿತು ಅಂದ್ಕೂಡ ಬೈದ್ಬಿಡ್ತಾನೆ, ಹಂಗ ಬಿಡೋದು ಹಿಂಗ ಬಿಡೋದು ಅಂತ. ಆದ್ರೆ ನಮ್ಮ ಗಾಡೀಲಿ ಹಂಗಲ್ಲ ಗುರು, ನಿಜವಾಗ್ಲೂ ಟೂ ಸ್ಟ್ರೋಕೆ ಟೂ ಸ್ಟ್ರೋಕೆ ಬಿಡಿ. ಹೆಂಗ ಹೊಡೆದ್ರು ಹೆಂಗಾಡಿದ್ರು ಅದು ಹೋಗೋ ರೀತಿಲಿ ಹೋಗುತ್ತೆ. ಏನು ಮಾಡೋದು, ಎಲೆಕ್ಟ್ರಾನಿಕ್ಸ್ ಅಲ್ಲ. ಬಟ್ ನಮ್ಮ ಅಣ್ಣ ಮೇಂಟೈನ್ ಮಾಡಿರೋದು ನಾನೊಂದು ಅವಾಗಲೇ ಗಾಡಿ ಓಡಿಸ್ಬೇಕಾದ್ರೆ ಅಬ್ಸರ್ವ್ ಮಾಡಿದೆ. ನಾನು ಆಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದಲ್ಲಿ ಇಲ್ಲಿ ಹಾಸನಿಂದ ಬಿಟ್ಟ ಮೇಲೆ ಒಂದು 6th ಗೇರಲ್ಲಿ ಆರಾಮಾಗಿ ಕಣ್ಣು ಮುಚ್ಕೊಂಡು ಹೆಂಗೆ ಕ್ರೂಸ್ ಮಾಡ್ಬೋದು ಗೊತ್ತಾ? 90 100 ಎಲ್ಲ ಕಣ್ಣು ಮುಚ್ಕೊಂಡು ಹೊಡಿಬೋದು. ಕ್ರೂಸಿಂಗ್ ನಾನು ಹೇಳ್ತಿರೋದು. ಅದ್ರ ಮೇಲೂ ಹೊಡಿಬೋದು, 120 130 140 ಎಲ್ಲ ಕಣ್ಣು ಮುಚ್ಕೊಂಡು ಈ ಗಾಡೀಲಿ ಹೊಡಿಬೋದು. ಬಟ್ ಈ ಗಾಡಿನೂ ಹಂಗೆ ಮೇಂಟೈನ್ ಆಗಿದೆ ಗುರು. ಅವ್ನು ಇವತ್ತು ಹಾಕ್ಸಿರೋ ಆಯಿಲಿಗಾಗಲಿ ಸಖತ್ತಾಗಿದೆ ಗಾಡಿ ಮಾತ್ರ. ನಾನು ಅವಾಗೆಲ್ಲ ನೋಡಿದಾಗ ಈ ಊರಷ್ಟು ಇಂಪ್ರೂವ್ನೇ ಇರಲಿಲ್ಲ ಇಲ್ಲೆಲ್ಲ. ಇವಾಗ ನೋಡಿ ಹೆಂಗೆ ಆಗೋಗಿದೆ, ಒಂಥರ ಕಾಡೂರು ಇದ್ದಂಗಿತ್ತು. ಇವಾಗ ಪ್ರಾಪರ್ ಒಂಥರ ಊರಾದಂಗೆ ಆಗೈತೆ. ರೈಟಿಗೆ ಹೋಗ್ಬೇಕನ್ಸುತ್ತೆ ಗುರು. ಮಜಾ ಏನು ಗೊತ್ತಾ, ನಾನು ತುಂಬ ಇಷ್ಟಪಟ್ಟಿದ್ದೆ ಅಂತ ಒಬ್ಳು ಹೆಸರು ಹೇಳಿದ್ನಲ್ಲ, ಅವಳದು ಇಲ್ಲಿ ಒಬ್ಬರು ರಿಲೇಷನ್ ಇದ್ದಾರೆ. ಅವಳು ಅವಾಗ ಅವಾಗ ಇಲ್ಲಿಗೆ ಬಂದು ಹೋಗ್ತಿರ್ತಾಳೆ. ನಾನು ಅವಾಗೆಲ್ಲ ನೋಡಿದಾಗ ಹೆಂಗಿತ್ತು, ಸ್ವಲ್ಪ ಮನೆಗಳು. ಇವಾಗ ನೋಡಿ ನನಗೇನೋ ಗೊತ್ತಾಗ್ತಿಲ್ಲ, ಮಾತಾಡೋ ಸ್ಟೈಲೇ ನನ್ ಫುಲ್ ಚೇಂಜ್ ಆಗ್ತಿದೆ. ಹಿಂದೆ ಅಣ್ಣ ಇದ್ದಾನೆ ಅಂತ ಏನಂತ ಗೊತ್ತಾಗ್ತಿಲ್ಲ ಗುರು. ಇಲ್ಲ ಅವ್ನು ಬೈತಿಯೇ ಅವಾಗಿಂದ ನಾನು ಗಾಡಿ ಓಡಿಸ್ತಿರೋದಕ್ಕೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಇದು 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 ಫಾಲ್ಟು ನಮಗೆ ಆಗೋದು. ಹೈಯರ್ RPM ಅಲ್ಲಿ ಇದಕ್ಕೆ ಗೇರ್ ಕೇಳಲ್ಲ, ಬಟ್ ಲೋವರ್ RPM ಮಾತ್ರ ಪ್ರತಿ ಒಂದಕ್ಕೂ ಗೇರ್ ಕೇಳೇ ಕೇಳುತ್ತೆ. ಅಬ್ಬಾ ಇದು ಹಿಂಗಾಯ್ತಾ? ಆ ದೇವಸ್ಥಾನ ನಾನು ಲಾಸ್ಟ್ ಟೈಮ್ ನೋಡಿದಾಗ ಹೆಂಗಿತ್ತು ಗೊತ್ತಾ, ಒಂದು ಸಣ್ಣದಾಗಿತ್ತು. ಇವಾಗ ನೋಡಿ ಎಷ್ಟು ದೊಡ್ಡದಾಗಿ ಇಂಪ್ರೂವ್ ಮಾಡಿದ್ದಾರೆ. ಏನೇ ಒಂದು ಸ್ವಲ್ಪ ದೂರ ಬಂತು. ಅಯ್ಯೋ ವಾಲಿಬಾಲ್ ಆಡ್ತೀಯಾರ ಗುರು, ನಾನು ಇಲ್ಲೇ ಹಿಂಗೆ ಇಳಿದು ಬಿಡ್ತೀನಿ ಬೇಕಾರೆ.
ಏ ಹೋಗ ಅದಲ್ಲಿ, ಏಯ್ ಅದ್ರಲ್ಲಿ ಹೋಗಿರೋ ಸುಮ್ಮನೆ, ಏನಾಗಲ್ಲ, ಆಗುತ್ತೆ. ನಾನು ಕೂರ್ಸ್ಕೊಂಡು ಆರಾಮಾಗಿ ಹೋಗ್ತೀನಿ, ತಲೆ ಕೆಡ್ಸ್ಕೊಬೇಡ, ಹೋಗಿರು. ನಾವು ಹೇಳ್ತೀಯ ನಮ್ಮ ಅಮ್ಮಂಗೆ ಕೂರ್ಸ್ಕೊಂಡು ಆ ಬೈಕ್ ಹೋಗು ಅಂತ. ನಮ್ಮ ಅಣ್ಣ ನೋಡಿ ಆಡೋದು ಒಂದಲ್ಲ ಎರಡಲ್ಲ ಆಟಗಳು. ಓ ಆಗುತ್ತೆ ಬರಮ್ಮ, ಆರಾಮಾಗಿ ಕುತ್ಕೊಳ್ಳಮ್ಮ ನೀನು. ಹಿಂದೆ ಹತ್ತು ಇದ್ರ ಮೇಲೆ ಆರಾಮಾಗಿ ಕೂತ್, ಆರಾಮಾಗಿ ಕೂತ್ಕೊಂಡ. ನನಗೆ ಆತೆ, ನಾನು ಕುತ್ಕೊಂತೀನಿ ಆಯಿತಾ? ಗಟ್ಟಿ ಕೂತ್ಕ, ಹಿಂದೆ ನಿಲ್ಲುತ್ತಾನೆ. ಟೈರಿಗೆ ಇದು ಇಟ್ಕೊ, ಟೈರಿಗೆಲ್ಲ ಸಿಗಾಕೊಂಡ್ಬಿಡ್ತಿಲ್ಲ ಅಂದರೆ ಆಯಿತಾ? ಹೋಣ. ಗುರು, ಫಸ್ಟ್ ಟೈಮು ಅಮ್ಮನ ಕೂರಿಸ್ಕೊಂಡು. ಅಮ್ಮ 5ರಿಂದ 6 ವರ್ಷ ಬಿಟ್ಟು ಬರ್ತಿರೋದಮ್ಮ ಇಲ್ಲಿಗೆ. ಹೆಂಗ್ ಅನಿಸ್ತೈತೆ ಗೊತ್ತಾ? ಅಲ್ಲ, ಇಲ್ಲ ಆನೆ ಕಾಟ ಬೇರೆ ಜಾಸ್ತಿ ಅಲ್ಲ. ನಾನು ಬೇಬಿ ಆಗ್ಬೇಕಿತ್ತು ಇಲ್ಲಿ, ಕಿರ್ಚಾಡ್ಕೊಂಡ್ಬಿಡ್ತೈತೆ. ಅಮ್ಮ ಕೂರಕ್ಕೂ ಈಸಿ ಆಗೋದು. ಇಲ್ಲ ನಮ್ಮ ಅಣ್ಣನ ಬೈಕಲ್ಲಿ ಅಮ್ಮ ಕೂರಕ್ಕಾಗಲ್ಲ, ಏನಿಲ್ಲ. ಅದೇ ಊರು ಚೇಂಜ್ ಆಗಿರೋದು ನಾನು. ನನ್ನ ಬೈಕಲ್ಲಿ ಕೂರಕ್ಕೆ ಕರೆಕ್ಟ್ ಅಲ್ಲೇನಮ್ಮ? ಇದ್ರಲ್ಲಿ ನೋಡಿ ಹೆಂಗಾಗುತ್ತೆ. ನೀನು ಹಿಂಗಂತ್ಯ, ನಾನು ಬೆಂಗಳೂರಿಂದ ಕುತ್ಕೊಬಂದಲ್ಲ, ಹೆಂಗಾಯ್ತು ಅಂದರೆ ತಡ್ಕನಕ್ಕಾಗಿಲ್ಲ. ನಾವು ಸಣ್ಣ ವಯಸ್ಸಲ್ಲಿ ಆಟ ಆಡ್ಬೇಕಾರಂತೂ ಆ ರೋಡೇ ಫಸ್ಟು ಮೇಯ್ನು. ಈ ಕಡೆ ಕೆಳಗಲ್ಲ, ಗಟ್ಟಿ ಕುತ್ಕ. ನಾನು ಈ ಕ್ಯಾಮ್ರಾ ಹಾಕಿರೋದಕ್ಕೆಲ್ಲ ನಾನು ಹೆಂಗೆ ನೋಡ್ತೀಯ ಗೊತ್ತಾ? ಒಳ್ಳೆ ಗೋಪುರ ಇರಬೇಕಿತ್ತು ಗುರು, ಮಿಸ್ ಮಾಡಿದೆ ಕ್ಯಾಮ್ರಾ ಕ್ಯಾಮ್ರಾ. ಇದು ನಾವು ಆಟ ಆಡಿದ ಊರು. ಇದೇ ಇದು ನಳಿನಿ ಆಂಟಿನಾ? ಗೊತ್ತಾಗಿಲ್ಲ ಅನ್ಸುತ್ತೆ, ಊರ ಮನೆಗೆಲ್ಲ ಹೋಗ್ತಿರೋದು. ಫೈನಲಿ ನಮ್ಮ ಮನೆ ಬಂತು. ಅಮ್ಮ ಇದೆ ಅಲ್ಲ, ಇದೆ ತಾನೆ? ಶ್ರೀ ಎಷ್ಟು ಡಿಫ್ರೆನ್ಸು ಗುರು, ಏನು ಗೊತ್ತಾಗ್ತಿಲ್ಲ ನನಗಂತೂ. ಹೇಳಿ, ಅವಾಗೆಲ್ಲ ಬಂದಾಗ ಫೌಂಡೇಶನ್ ಎಲ್ಲ ಹೆಂಗಿತ್ತು ಮನೆ ಅಂತ ಗೊತ್ತಾಗ್ತಿಲ್ಲ, ಇವಾಗ ಅದಕ್ಕೆ ಡಿಫ್ರೆನ್ಸು. ಹಾಂ, ಅಮ್ಮನ ಇದು ನ್ಯೂಟ್ಲಿ ಹಾಕೋದೇ ಹಿಂಸೆ ಗುರು, ಒಳ್ಳೆ ಹಾರ್ಡ್ ಆಗಿದೆ. ನಮ್ಮ ಅಣ್ಣ ಹಿಂಗೆ ಬಿಟ್ಬಿಟ್ರೆ ಸಾಕು, ಮೆಟ್ಟಲು ಹೊಡೆದಂಗೆ ಬೈತಾನೆ. ಅಮ್ಮ ಫೈನಲಿ ಮನೆ.